ಹಾಸನ ನಗರದ ಹೇಮಾವತಿ ನಗರದಲ್ಲಿರುವ ಎಲೈಟ್ ಶಾಲೆಯಲ್ಲಿ ಸೈನ್ಸ್ ಎಕ್ಸ್‌ಪೋ ಎರಡ್ ಸಾವಿರದ ಇಪ್ಪತ್ತೈದು ವಿಜ್ಞಾನ ಪ್ರದರ್ಶನವನ್ನು ಆಕರ್ಷಕವಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಗರದ ರಾಜೀವ್ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್ ಪಿ.ಕೆ. ರವರು ಉದ್ಘಾಟಿಸಿದರು. ಉದ್ಘಾಟನಾ ಭಾಷಣದಲ್ಲಿ ಮಾತನಾಡಿದ ಅವರು, ವಿಜ್ಞಾನವು ವಸ್ತುನಿಷ್ಠ ಮತ್ತು ತಾರ್ಕಿಕ ವಿಷಯವಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ರೂಢಿಸಿಕೊಳ್ಳಬೇಕು. ಹೊಸ ವಿಷಯಗಳ ಕುರಿತು ಪ್ರಶ್ನಾರ್ಹ ಮನೋಭಾವನೆ ಬೆಳೆಸಿಕೊಳ್ಳುವುದು ಹಾಗೂ ಸೃಜನಶೀಲತೆ, ಕೌಶಲ್ಯ ಮತ್ತು ಪ್ರಾಯೋಗಿಕ ಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಅಗತ್ಯ ಎಂದು ಹೇಳಿದರು. ಶಾಲೆಯ ಕಾರ್ಯದರ್ಶಿ ಎಚ್ಪಿ ಕಿರಣ್ ಗೌಡರು ಅಧ್ಯಕ್ಷೀಯ ಭಾಷಣದಲ್ಲಿ ಮಾತನಾಡಿ, ಇಂದಿನ ಯುಗದಲ್ಲಿ ಎಐ ತಂತ್ರಜ್ಞಾನ ಅತ್ಯಂತ ಪ್ರಮುಖ. ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ವೈಜ್ಞಾನಿಕ ವಿಷಯಗಳನ್ನು ಚರ್ಚಿಸಿ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ಭಾರತದ ಭವಿಷ್ಯವನ್ನು ಯುವಶಕ್ತಿಗಳು ವಿಜ್ಞಾನ ಕ್ಷೇತ್ರದಲ್ಲಿ ಹೊಸ ಆವಿಷ್ಕಾರಗಳ ಮೂಲಕ ಕಟ್ಟಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಾವು ತಯಾರಿಸಿದ ಆರುನೂರ ಐವತ್ತಕ್ಕೂ ಹೆಚ್ಚು ವಿಜ್ಞಾನ ಮತ್ತು ತಂತ್ರಜ್ಞಾನ ಮಾದರಿಯನ್ನು ಪ್ರದರ್ಶಿಸಿದರು. ಪ್ರಾಯೋಗಿಕ ವಿಜ್ಞಾನ, ಕೃತಕ ಬುದ್ಧಿಮತ್ತೆ, ಹಸಿರು ಶಕ್ತಿ, ಪರಿಸರ ಸಂರಕ್ಷಣೆ ಸೇರಿದಂತೆ ಹಲವು ವಿಷಯಗಳ ಮಾದರಿಗಳು ವೀಕ್ಷಕರ ಮನಗೆದ್ದವು. ತೀರ್ಪುಗಾರರಾಗಿ ನಾಗಮಂಗಲದ ಮುಖ್ಯ ಶಿಕ್ಷಕ ವೈಡಿ ಚೇತನ್ ಕುಮಾರ್, ಮೈಸೂರಿನ ವಿಸ್ಲಂ ಭಾರ್ಗವಿ, ಭರತ್ ಪಿಯು ಅಕಾಡೆಮಿಯ ಸಂಸ್ಥಾಪಕ ಭರತ್ ಬಿಎಸ್, ಕಾರ್ಯದರ್ಶಿ ನೇತ್ರ ಭರತ್, ಜಾಕಿಯಾ ಮುಲ್ತಾಜ್ ಹಾಗೂ ರಾಜೀವ್ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಅನನ್ಯ ಹಾಜರಿದ್ದು ವಿದ್ಯಾರ್ಥಿಗಳ ಕೌಶಲ್ಯವನ್ನು ಪ್ರಶಂಸಿಸಿದರು.
ಸಾಧ್ಯ ಆಗಲ್ಲ ಅಂತ ಹೇಳಿ ಭಾವಿಸ್ತೇನೆ. ಹಾಗಾಗಿ ನಮ್ಮ ಶಾಲೆ ಒಳಗಡೆ ನಡೀತಕ್ಕಂಥ ಕಾರ್ಯಕ್ರಮ ಅಷ್ಟೇ ಅಲ್ಲ, ನೀವೆಲ್ಲ ಹಾಸನದಲ್ಲಿದ್ದೀರಾ, ಹಾಸನದಲ್ಲಿ ದೊಡ್ಡ ದೊಡ್ಡ ಸ್ಕೂಲ್ಗಳಿದೆ. ಎಲ್ಲ ಸ್ಕೂಲ್ಗಳ ಜೊತೆ ನೀವು ಎಲೈಟ್ ಸ್ಕೂಲ್ ತುಂಬಾ ಚೆನ್ನಾಗಿ ಕಾಂಪೀಟ್ ಮಾಡಬೇಕು ಅಂತ ಅಂದ್ರೆ ನೀವು ಪ್ರತಿದಿನ ನಿಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಒಳ್ಳೆ ಶ್ರಮ ಹಾಕ್ತಾ ಹೋಗಿ. ಈ ಎಲೈಟ್ ಸ್ಕೂಲಿನ ಇವತ್ತಿನ ಏನು ಸ್ಟೋನ್ ಮಾಡ್ತಾ ಇದ್ದೀರಾ ನೀವು, ಕನ್ನಡದಲ್ಲಿ ಅದನ್ನ ಬಿರುಗಾಳಿ ತರ ಅಂತ ಅನ್ಸುತ್ತೆ.
ಟೆಕ್ನಾಲಜಿ ಕ್ವಶನ್ ಮಾಡೋದನ್ನ ಬಿಡಬೇಡಿ ಯಾವುದಕ್ಕೂ. ಇದು ಯಾಕೆ ಬಂತು, ಇದು ಯಾಕೆ ಬಂದಿಲ್ಲ, ಯಾಕೆ ಈ ಥರ ಆಗ್ತಾ ಇದೆ, ಈಗ ಅಲ್ಲಿ ತೋರಿಸಿದ್ರು ಯಾಕೆ ಆ ಥರ ಆಯಿತು. So if at all if it is not been explain explain ಮಾಡಲಿಲ್ಲ ಅಂತಂದರೆ ಏನಾಗ್ತಿತ್ತು? ಅದನ್ನು ಬಂತು ಅಷ್ಟೇ, ಮುಗ್ದೋಯ್ತು. ಎಕ್ಸ್ಪ್ಲೇನ್ ಮಾಡಿದ್ರೆ ಅರ್ಥ ಆಗುತ್ತಲ್ಲ.
ಕಾರ್ಯಕ್ರಮದಲ್ಲಿ ಶಾಲೆಯ ಖಜಾಂಚಿ ಸ್ವಪ್ನ ಕಿರಣ್, ಆಡಳಿತಾಧಿಕಾರಿ ಕೆಎಂ ನಾಗರಾಜ್, ಪ್ರಾಂಶುಪಾಲ ಕ್ರಿಸ್ಟಾನಾ ಎಸ್, ಬೋಧಕ ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತು ಪೋಷಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿಜ್ಞಾನ ಪ್ರದರ್ಶನವು ಯುವ ಪ್ರತಿಭೆಗಳಿಗೆ ತಮ್ಮ ಆವಿಷ್ಕಾರಶೀಲತೆಯನ್ನು ಮೆರೆದಿಡಲು ವೇದಿಕೆಯಾಗಿ ಪರಿಣಮಿಸಿದ್ದು, ಹಾಸನ ಜಿಲ್ಲೆಯ ಮಟ್ಟದಲ್ಲಿ ಉತ್ತಮ ಮಾದರಿಯಾಗಿ ಮೆಚ್ಚುಗೆಗೆ ಪಾತ್ರವಾಗಿತ್ತು. Srinivas, TV forty six news Kannada, Hassan.
You are watching T V forty-six News Kannada.